ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj jewellers ಮಾಲೀಕ Vadiraj ಮಾತಾಡ್ತಿರೋದು. ಇಷ್ಟು ದಿನ ಎಲ್ಲ ಹೇಳ್ತಾ ಇದ್ವಿ ಆನ್ಲೈನ್ ಪರ್ಚೇಸಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಏನೂ ತೊಂದರೆ ಇಲ್ಲ, ಇನ್ನು ಮೇಲೆ ನಿಮ್ಗೆ ಆನ್ಲೈನ್ ಪರ್ಚೇಸಿಂಗ್ ಈಸಿ ಆಗಲಿರೋಕ್ಕೋಸ್ಕರ ತುಂಬ ಸುಲಭವಾಗಿದೆ ತುಂಬ ಪರ್ಚೇಸ್ ಮಾಡೋದು. ನಾವು ಹಾಕುವಂಥ ಆಭರಣಗಳನ್ನು ವಾಟ್ಸಪ್ ಮಾಡಿರಿ, ಸ್ಕ್ರೀನ್ಶಾಟ್ನ ತೆಗೆದು ನಿಮ್ಗೆ ಯಾವ್ದು ಬೇಕೋ ಅದನ್ನು ಬುಕ್ ಮಾಡ್ಕೊಳ್ಳಿ. RTGS ಮಾಡ್ಬೋದು, ಹಾಗೆ ಫೋನ್ಪೇ ಮಾಡ್ಬೋದು, ಹಾಗೆ UPI ಕೂಡ ನಂಬರ್ ಕೊಡ್ತಾ ಇದ್ದೀನಿ. ಇಲ್ಲಿದೆ ನೋಡಿ, ಇದರಲ್ಲಿ ಇದೆ ಅಲ್ವಾ, ಇದು ಫೋನ್ಪೇನೂ ಕೂಡ ನಂಬರ್ ಇದೆ, RTGS ಕೂಡ ಮಾಡ್ಬೋದು. ಹಾಗೆ ನೀವು UPI ಮಾಡ್ತೀರಾ, UPI ಮಾಡ್ಬೋದು. ಈ ಥರ ಮಾಡಿದಾಗ ಯಾವುದೇ ಪ್ರಾಬ್ಲಮ್ ಆಗಲ್ಲ, ಯಾವುದೇ ಅಮೌಂಟು ಕೂಡ ನಿಮಗೆ ಫೇಕ್ ಆಗಲ್ಲ. ಸೊ ಡೈರೆಕ್ಟಾಗಿ ನಮ್ಮ ಅಕೌಂಟಿಗೆ ಬರುತ್ತೆ. ನಿಮ್ಗೆ ಏನು ಐಟಮ್ ಬೇಕೋ ವಿತಿನ್ 8 to 10 ಡೇಸಲ್ಲಿ ಡೆಲಿವರಿ ಕೂಡ ಆಗುತ್ತೆ. ಸೊ ಇನ್ಮೇಲೆ ಆನ್ಲೈನ್ ಆರ್ಡರ್ ಮಾಡುವಂಥದ್ದು ಏನು ಪ್ರಾಬ್ಲಮ್ ಇಲ್ಲ. ಸೊ ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಆರ್ಡರ್ ಮಾಡಿ ಬಂಗಾರವನ್ನು ತರಿಸ್ಕೊಳ್ಳುವಂಥ ಒಂದು ಹೊಸ ವಿಧಾನಗಳನ್ನು ನಾವು ಹೇಳಿದ್ದೀವಿ. ಸೊ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಸೊ ಬಹಳ ಜನ ಕೇಳ್ತಾ ಇದ್ದಾರೆ ಆನ್ಲೈನ್ ಆರ್ಡರ್, ಯಾಕಂದ್ರೆ ಬೆಂಗಳೂರಿಂದ ಹೊರಗಡೆಯಿಂದ ಎಲ್ಲ ಬರೋಕ್ಕಾಗಲ್ಲ. ಬಾಗಲಕೋಟೆ, ರಾಯಚೂರು, ಆಲ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ. ಇಲ್ಲಿ ಅಂದರೆ ನೀವು ಎಲ್ಲಿಂದ ಆರ್ಡರ್ ಮಾಡ್ತೀರೋ ಅಲ್ಲಿವರೆಗೂ ಬಂಗಾರ ನಿಮಗೆ ಬರುತ್ತೆ. ಯಾವುದೂ ಪ್ರಾಬ್ಲಮ್ ಇಲ್ದಂಗೆ ನೀಟಾಗಿ ಬಂದು ಮುಟ್ಟೋ ಜವಾಬ್ದಾರಿ ನಮ್ದಾಗಿರುತ್ತೆ. ಏನು ಹೆದರ್ಬೇಡಿ, ಆನ್ಲೈನ್ ಆರ್ಡರ್ ಮಾಡ್ಬೋದು ಇನ್ನು ಮೇಲೆ. ಸರಿಯಾಗಿ ಆಗಲಿ ಅನ್ನೋಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು, ನಾನು ನಿಮಗೆಲ್ಲ ಹೇಳಿದ್ದೆ ಆನ್ಲೈನ್ ಆರ್ಡರ್ ಮಾಡುವಂಥದ್ದು ಒಂದು ವಿಧಾನವನ್ನು ಆದಷ್ಟು ಬೇಗ ತಿಳಿಸ್ತೀನಿ ಅಂತ. ಇವಾಗ ಆನ್ಲೈನ್ ಆರ್ಡರ್ ಮಾಡುವಂಥದ್ದು ತುಂಬ ಅಂದರೆ ತುಂಬ ಈಸಿ ಆಗಿದೆ. ನೀವು ಎಲ್ಲೇ ಇರ್ರಿ, Vadiraj jewellers ಜೊತೆಗೆ ನೀವು ಕನೆಕ್ಟ್ ಆಗಿರ್ತೀರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿಗೆ ಭೇಟಿ ನೀಡಿ Vadiraj mandipete.